ಮಂಗಳೂರಿನ ನಟೋರಿಯಸ್ ರೌಡಿ ಕೇರಳದಲ್ಲಿ ಮರ್ಡರ್ ಆಗಿದ್ದಾನೆ. Notorious Rowdy Naufal ಅಲಿಯಾಸ್ ತೊಪ್ಪಿ ನೌಫಾಲ್ ಹತ್ಯೆಯಾಗಿದ್ದಾನೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ನಟೋರಿಯಸ್ ನೌಫಾಲ್ನನ್ನ ಕೆಲವರು ಕೊಚ್ಚಿ ಕೊಲೆ ಮಾಡಿದ್ದಾರೆ. ಕೇರಳದ ಉಪ್ಪಳ ಎಂಬಲ್ಲಿ ನಡೆದಂತಹ ಭೀಕರ ಹತ್ಯೆ ಇದು. ರೌಡಿ ಜಿಯಾ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದ ನೌಫಾಲ್, ನಟೋರಿಯಸ್ ರೌಡಿ ಜಿಯಾ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದ ನೌಫಾಲ್ ಈಗ ತಾನೂ ಕೂಡ ಮರ್ಡರ್ ಆಗಿದ್ದಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪರಂಗಿಪೇಟೆ ಅಡ್ಯಾರ್ನಲ್ಲಿ ಈ ಕೊಲೆ ನಡೆದಿತ್ತು. ಜಿಯಾ ಕೊಲೆ ನಡೆದಿತ್ತು. ಹತ್ತಕ್ಕೂ ಹೆಚ್ಚು ಪ್ರಕರಣಗಳ ಪ್ರಮುಖ ಆರೋಪಿ ನೌಫಾಲ್ ಸಾವನ್ನಪ್ಪಿದ್ದಾನೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹತ್ತಕ್ಕೂ ಹೆಚ್ಚು ಕೇಸ್ಗಳು ಈತನ ವಿರುದ್ಧ ದಾಖಲಾಗಿತ್ತು. ನಟೋರಿಯಸ್ ರೌಡಿ ಈಗ ಬೇರೆ ರೌಡಿಗಳಿಂದ ಕೊಲೆಯಾಗಿದ್ದಾನೆ. ಮಂಗಳೂರಿನ ನಟೋರಿಯಸ್ ರೌಡಿ ಕೇರಳದಲ್ಲಿ ಮರ್ಡರ್ ಆಗಿದ್ದಾನೆ. Notorious Rowdy Naufal ಅಲಿಯಾಸ್ ತೊಪ್ಪಿ ನೌಫಾಲ್ ಕೊಲೆ ಹತ್ಯೆಯಾಗಿದ್ದಾನೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಚ್ಚಿ ನಟೋರಿಯಸ್ ರೌಡಿಯನ್ನ ಕೊಲೆ ಮಾಡಿದ್ದಾರೆ. ಕೇರಳದ ಉಪ್ಪಳ ಎಂಬಲ್ಲಿ ಭೀಕರ ಹತ್ಯೆಯಾಗಿದೆ. ಇನ್ನು ರೌಡಿ ಜಿಯಾ ಕೊಲೆಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಈತ ಪ್ರಮುಖ ಆರೋಪಿಯಾಗಿದ್ದ. ಪರಂಗಿಪೇಟೆ ಅಡ್ಯಾರ್ನಲ್ಲಿ ಭೀಕರ ಕೊಲೆ ಪ್ರಕರಣ ನಡೆದಿತ್ತು. ಇದೀಗ ಕೊನೆಗೂ ಆ ನೌಫಾಲ್ ಹತ್ಯೆಯಾಗಿದ್ದಾನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ನೇರ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ರೌಡಿ ನೌಫಾಲ್ನನ್ನ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ಸಂಭವಿಸಿದೆ. ಅದು ಕೂಡ ಮಂಗಳೂರು ಮೂಲದ ರೌಡಿ ಕೇರಳದಲ್ಲಿ ಕೊಲೆಯಾಗಿದ್ದಾನೆ. ಏನಿದು ಪ್ರಕರಣ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಹೌದು, ಮಂಗಳೂರಿನ ನಟೋರಿಯಸ್ ರೌಡಿಯಾಗಿದ್ದಂತ ಟೊಪ್ಪಿ ನೌಫಾಲ್ ಹತ್ಯೆ ಆಗಿದೆ. ಅದು ಆ, ನೆರೆಯ ಕೇರಳ ರಾಜ್ಯದಲ್ಲಿ. ಈತನನ್ನ ಅನೇಕ ದಿನಗಳಿಂದ ಫಾಲೋ ಮಾಡ್ತಾ ಇದ್ದಂತ ಒಂದು ತಂಡ ಕೇರಳದಲ್ಲಿ ಈತನನ್ನ ಮರ್ಡರ್ ಮಾಡೋದಕ್ಕೆ ಸ್ಕೆಚ್ ಹಾಕಿತ್ತು ಅನ್ನುವಂತ ಮಾಹಿತಿ ಇದೆ. ಕೇರಳ ಸಮೀಪ ಅಂದ್ರೆ ಕರ್ನಾಟಕದಿಂದ ಹತ್ತಿರ, ಬಟ್ ಸ್ಟಿಲ್ ಅದು ಕೇರಳ ಉಪ್ಪಳ ಅನ್ನುವಂತ ಪ್ರದೇಶದಲ್ಲಿ ಈತನ ಹತ್ಯೆ ಆಗಿದೆ. ಮತ್ತು ಈತನ ಬ್ಯಾಕ್ ಗ್ರೌಂಡ್ ಅನ್ನ ನೋಡುವಂತದಾದ್ರೂ ಕೂಡ ಈತ ಒಬ್ಬ ರೌಡಿ ಶೀಟರ್ ಆಗಿದ್ದ. ಮತ್ತು ಎರಡ್ ಸಾವಿರದ ಹದಿನೇಳನೇ ಇಸವಿಯಲ್ಲಿ ರೌಡಿ ಜಿಯಾ ಅನ್ನುವಂತ ತನ್ನ ಒಂದು ಹತ್ಯೆ ಪ್ರಕರಣದಲ್ಲಿ ಈತ ಪ್ರಮುಖ ಆರೋಪಿಯು ಕೂಡ ಆಗಿದ್ದ. ಮತ್ತು ಈತನ ವಿರುದ್ಧ ಕೊಲೆ ಯತ್ನ, ಇತರ ಪ್ರಕರಣಗಳು ಸೇರಿ ಸುಮಾರು ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ಈತನ ಮೇಲೆ ಇತ್ತು. ಏಕಾಏಕಿ ಈಗ ಈತನನ್ನ ಕೇರಳದಲ್ಲಿ ಹತ್ಯೆಗೈಯಲಾಗಿದೆ. ಸೊ ಇದರ ಹಿಂದಿನ ಉದ್ದೇಶ ಇದೇನಾದ್ರೂ ರಿವೆಂಜ್ ಮರ್ಡರ್ ಆಗಿದೆ ಅನ್ನೋ ಆಯಾಮದಲ್ಲಿ ಈಗ ಕೇರಳ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.